ನಮಸ್ತೆ ಎಲ್ರಿಗೂ. ಇವತ್ತೊಂದು ಈಸಿಯಾಗಿರುವಂಥ ಬ್ಲೌಸ್ ಪೀಸಲ್ಲಿ ಒಂದು ಪರ್ಸ್ ಮಾಡಿ ತೋರಿಸ್ತಾ ಇದ್ದೇನೆ. ಹಾಗೆಯೇ ಬಳೆ ನಾವು ದೇವರಿಗೆ ತಂದಿರ್ತೇವಲ್ವ, ಅದನ್ನು ಹಾಗೆ ಇಡುವ ಬದಲಿಗೆ ಒಂದು ಹಾರ ಮಾಡಿ ದೇವರಿಗೆ ಹಾಕ್ಬೋದು. ಹಾಗೆ ಕರ್ಟನ್ ಸಹ ಒಂದು ಸೂಪರ್ ಆಗಿರುವಂಥ ಒಂದು ಫ್ಲವರ್ ಥರ ಮಾಡಿಡ್ಬೋದು. ಫಸ್ಟಿಗೆ ನಾನಿಲ್ಲಿ ಬಳೆ ತಗೊಂಡು ಮಾಲೆ ಮಾಡೋದು ಹೇಗಂತೇಳಿ ತೋರಿಸ್ತಾ ಇದ್ದೇನೆ. ಇದು ನಾವು ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವ, ಈಗ ಬಳೆ ಏನಾದರೂ ಎಕ್ಸ್ಟ್ರಾ ತಂದಿದ್ದರೆ ಅಥವಾ ಲಾಸ್ಟ್ ಇಯರ್ ನಾವು ದೇವರಿಗೆ ಇಟ್ಟದ್ದೇ ಬಳೆ ಇದ್ದರೆ ಅದನ್ನೇ ನಾವು ಹಾರ ಮಾಡಿ ದೇವರದ್ದು ಫೋಟೋಗೆ ಹಾಕಿ ಇಟ್ಕೊಳ್ಬೋದು. ನಾನಿಲ್ಲಿ ಉಲ್ಲನ್ ದಾರ ತಗೊಂಡಿದ್ದೇನೆ. ನೀವು ಉಲ್ಲನ್ ದಾರ ಇಲ್ಲ ಅಂತೇಳಿದರೆ ಇದು ಹೂ ಕಟ್ಟೋ ದಾರ ಇರ್ತಲ್ಲ, ಸ್ವಲ್ಪ ಗಟ್ಟಿ ಇರ್ತದೆ ನೋಡಿ, ಅಂಥದ್ದು ದಾರ ನೀವು ಎರಡು ಎಳೆಯಲ್ಲಿ ತಗೊಳ್ಳಿ. ನಾನಿಲ್ಲಿ ಎರಡು ಎಳೆಯಲ್ಲಿ ಉಲ್ಲನ್ ತಗೊಂಡಿದ್ದೇನೆ. ಇದೇ ಥರ ಮಾಡ್ಕೊಳ್ಳಿ. ಫಸ್ಟಿಗೆ ಒಂದು ಬಳೆ ತೊಗೊಂಡು ಅದಕ್ಕೆ ಒಂದು ಎರಡು ಗಂಟು ಹಾಕ್ಕೊಳ್ಬೇಕು. ಒಡೆದಿದ್ದು ಬಳೆ ಆದರೆ ಹಾಕಬೇಡಿ, ನೋಡಿಕೊಂಡು ನೀವು ಬಳೆಯಲ್ಲಿ ಮಾಲೆ ಮಾಡ್ಕೊಳ್ಳಿ. ಒಡೆದಿದ್ದು ಬಳೆ ಹಾಕಬಾರ್ದು. ನೋಡಿ, ಈ ಥರ ನಾನು ಇಲ್ಲಿ ಎರಡು ಗಂಟು ಹಾಕ್ಕೊಳ್ತೇನೆ, ಸ್ವಲ್ಪ ಗಟ್ಟಿಯಾಗಿರಲಿ ಅಂತೇಳಿ. ತುಂಬ ಚೆಂದ ಕಾಣ್ತದೆ ಇದು, ನೋಡಿ ಬೇಕಾದರೆ ನೀವು. ಈ ಥರ ಎಲ್ಲ ಬಳೆ ಎಲ್ಲ ಇರುವಾಗ ಸುಮ್ಮನೆ ಇಟ್ಟು ಇಟ್ಟು ನಾವು ಇದು ಮಾಡೋ ಬದಲಿಗೆ ಈ ಥರ ದೇವ್ರ ಫೋಟೋಗೆಲ್ಲ ನಾವು ಹಾಕ್ಕೊಳ್ಬೋದು. ಅದರಲ್ಲಿ ಗ್ರೀನು ತುಂಬ ಒಳ್ಳೆಯದಲ್ವ. ಇಲ್ಲಿ ನಾನು ನೋಡಿ ತೋರಿಸ್ತಾ ಇದ್ದೇನೆ. ಈ ಥರ ಒಂದು ಬಳೆ ಅದಕ್ಕೆ ಹಾಕಿ ಒಳಗಡೆಯಿಂದ ದಾರ ಈ ಥರ ಎಳ್ಕೊಳ್ಬೇಕು. ನೀವು ಬೇಕಾದರೆ ಗಂಟು ಸಹ ಹಾಕ್ಕೊಳ್ಬೋದು. ಈ ಥರ ಟೈಟಾಗಿ ಹಿಡ್ಕೊಂಡು ಈ ಥರ ಎಳ್ಕೊಂಡ್ರೆ ಸಹ ಟೈಟಾಗಿ ಕುತ್ಕೊಳ್ತದದು. ನಿಮಗೆ ಗೊತ್ತಾಗ್ತಾ ಉಂಟಾ ಇಲ್ಲೋ ಗೊತ್ತಾಗೋದಿಲ್ಲ ನನಗೆ ಇದು. ಈಗ ಬ್ಯಾಕ್ ಕ್ಯಾಮರಾದಲ್ಲಿ ತೋರಿಸ್ತೇನೆ ನೋಡಿ, ಇದರಲ್ಲಿ ಕರೆಕ್ಟಾಗಿ ಗೊತ್ತಾಗ್ತದೆ ನೋಡಿ. ಈ ಥರ ಹೀಗೇನೆ ನಾವೀಗ ಹೂವೆಲ್ಲ ಕಟ್ತೇವೆ ನೋಡಿ, ಅದೇ ಥರ ಮಾಡ್ತಾ ಹೋಗಬೇಕು. ನಿಮಗೆ ಎಷ್ಟು ಉದ್ದ ಬೇಕು ಅಷ್ಟು ಉದ್ದ ನೀವು ದಾರ ಇಟ್ಕೊಳ್ಳಿ. ಅಂದರೆ ಫೋಟೋ ದೊಡ್ಡದಾಗಿದ್ದರೆ ಸ್ವಲ್ಪ ದೊಡ್ಡದು ಮಾಲೆ ಬೇಕಾಗ್ತದೆ, ಸ್ವಲ್ಪ ಚಿಕ್ಕದಾದರೆ ಚಿಕ್ಕದು ಸಾಕಾಗ್ತದೆ ದಾರ. ನೀಟಾಗಿ ಈ ಥರ ಮಾಡ್ತೀನಿ. ನೀವು ಇದು ಗ್ರೀನ್ ಬಳೆ ಅಂತಲ್ಲ, ಈ ಗ್ರೀನ್ ಮಿಡ್ಲಲ್ಲಿ ನೀವು ಮರೂನ್ ಬಳೆ, ಕೆಂಪು ಬಳೆ ಆ ಥರ ಎಲ್ಲ ಹಾಕ್ಕೊಳ್ಬೋದು. ನಾನು ಇಷ್ಟೇ ಮಾಡ್ಕೊಂಡಿದ್ದೇನೆ. ಫೋಟೋ ಸ್ವಲ್ಪ ಚಿಕ್ಕದೇ ಉಂಟು ನಮ್ಮ ಮನೇಲಿ ಲಕ್ಷ್ಮೀದು. ಇಲ್ಲಿ ಸಹ ಲಾಸ್ಟಿಗೆ ಸಹ ನೀವು ಎರಡು ಗಂಟನ್ನು ಟೈಟಾಗಿ ಹಾಕ್ಕೊಳ್ಳಿ. ಈಗ ಬಳೆದು ಮಾಲೆ ರೆಡಿ ಆಯಿತು ನೋಡಿ, ಚೆಂದ ಕಾಣ್ತದಲ್ವಾ? ನೋಡಿ, ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ಬಳೆ ಜಾಸ್ತಿ ಉಂಟು ಅಂಥೇಳಿ ನಾವು ಸೈಡಿಗೆ ಎತ್ತಿಡೋ ಬದಲಿಗೆ ಈ ಥರ ಎಲ್ಲ ಮಾಡ್ಬೋದು. ನೋಡಿ, ನಾನು ಇಲ್ಲಿ ಫೋಟೋಗೆ ಸಹ ಹಾಕಿ ತೋರಿಸ್ತಾ ಇದ್ದೇನೆ. ನೀವು ಯೆಲ್ಲೋ ಕಲರ್ ದಾರನೇ ಬೇಕಂತೇನಿಲ್ಲ, ಯಾವ ಕಲರ್ ಸಹ ಆಗ್ಬೋದು, ಕಪ್ಪು ಆ ಥರದ್ದೆಲ್ಲ ಹಾಕಬೇಡಿ. ನೆಕ್ಸ್ಟ್ ಬಂದು ನೋಡಿ, ನಾವು ಇಲ್ಲಿ ಒಂದು ಬಾಕ್ಸ್ ತೊಗೊಂಡಿದ್ದೇನೆ, ಪ್ಲಾಸ್ಟಿಕ್ ಡಬ್ಬ. ಏನಾದರೂ ಇದು ತಿಂಡಿ ಎಲ್ಲ ತರಿಸಿದಾಗ ಈ ಥರ ಬಾಕ್ಸ್ ಸಿಗ್ತದಲ್ಲ, ಇದು ಸಹ ಒಂದು ಯೂಸ್ ಆಗ್ತದೆ ನೋಡಿ. ಚಾಕು ಬಿಸಿ ಮಾಡಿ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೇನೆ, ಅಂದರೆ ಒಂದು ಶಾಂಪು ಪ್ಯಾಕೆಟ್ ಹಿಡಿಯುವ ಹಾಗೆ. ಈಗ ಇದರಲ್ಲಿ ನಾನು ಶಾಂಪು ಪ್ಯಾಕೆಟ್ ಹಾಕ್ಕೊಳ್ತೇನೆ. ತುಂಬ ತಂದಾಗ ಎಲ್ಲೆಲ್ಲಿ ಇಡ್ತೇವಲ್ವ ನಾವು, ಈ ಥರ ಒಂದು ಬಾಕ್ಸಲ್ಲಿ ಹಾಕಿಟ್ಟರೆ ನಮಗೆ ಬೇಕಾದಾಗ ಕಟ್ ಮಾಡ್ಕೊಳ್ಬೋದು.
ಈಗ ಇದನ್ನು ಒಂದು ಪ್ಯಾಕೆಟನ್ನು ನಾನು ಮುಚ್ಚಳದ ಹೊರಗಡೆಯನ್ನು ತಂದು ತೋರಿಸ್ತೇನೆ ನೋಡಿ. ತುಂಬ ಯೂಸ್ಫುಲ್ ಆದಂಥ ಟಿಪ್ಸ್. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ಥರ ಒಂದು ಶಾಂಪು ಪ್ಯಾಕೆಟ್ ಅಂದರೆ ಫುಲ್ ಇಡೀ ಇರಬೇಕು, ಅದು ಒಂದು 20 ಪ್ಯಾಕೆಟೆಲ್ಲ ನಾವು ತರ್ತೇವಲ್ವ, ಆಗ ಈ ಥರ ಒಂದು ಬಾಕ್ಸಲ್ಲಿ ಹಾಕಿಟ್ಟರೆ ತುಂಬ ಸುಲಭವಾಗಿ ತೆಗಿಬೋದು. ಒಂದೊಂದೇ ನಾವು ಕಟ್ ಮಾಡಿ ತೆಗಿಬೋದು. ನೀವು ಇದಕ್ಕೆ ನೋಡಿ ಈ ಥರ ಒಂದು ಎಳೆದು ಬೇಕಾದಾಗ ಕಟ್ ಮಾಡಿ ಇನ್ನೊಂದು ಎಳೆದು ಹೊರಗಡೆ ಇಟ್ಕೊಂಡ್ರೆ ಆಯಿತು. ನೋಡಿ, ಈ ಥರ ತುಂಬ ಯೂಸ್ಫುಲ್ ಟಿಪ್ಸ್ ಅಂತ ಅಂದ್ಕೊಳ್ತೇನೆ ನಾನು. ನೀವು ಇದನ್ನು ಬಾತ್ರೂಮ್ ಇದು ಟೈಲ್ಸಿಗೆ ಸಹ ಅಂಟು ಹಾಕ್ಬೋದು. ಬ್ಯಾಕ್ ಸೈಡಲ್ಲಿ ಡಬಲ್ ಇದು ಟೇಪ್ ಅದನ್ನು ಹಾಕಿ ನೀವು ಗೋಡೆಗೆ ಅಂಟು ಸಹ ಹಾಕ್ಬೋದು. ಇನ್ನೊಂದು ಟಿಪ್ ಬಂದು, ಈ ಥರ ಕರ್ಟನ್ ನೋಡಿ ಗಾಳಿ ಬಂದಾಗೆಲ್ಲ ತುಂಬ ಹಾರಾಡ್ತಾ ಇರ್ತದಲ್ಲ, ಎಲ್ಲಾದರೂ ಸಿಕ್ಸಿಟ್ಟರೆ ಅದೊಂಥರ ಮುದ್ದೆ ಆದಾಗೆ ಆಗ್ತದೆ. ಈ ಥರ ಕೆಲವೊಂದು ಐಟಮಿಗೆ ನೋಡಿ ಈ ಥರ ವೆಲ್ಕ್ರೋ ಎಲ್ಲ ಬಂದಿರ್ತಲ್ಲ, ನಾವು ತೆಗೆದು ಬಿಸಾಡ್ತೇವೆ. ಆ ತೆಗೆದು ಬಿಸಾಡೋ ಬದಲಿಗೆ ಈ ವೆಲ್ಕ್ರೋನೇ ನಾವು ಯೂಸ್ ಮಾಡ್ಬೋದು ಕರ್ಟನಿಗೆ ಹಾಕಲಿಕ್ಕೆ. ನಾನಿಲ್ಲಿ ಎರಡು ಥರ ತೋರಿಸಿದ್ದೇನೆ, ನಿಮಗೆ ಯಾವುದು ಈಸಿ ಅನ್ನಿಸ್ತದೆ ಅದನ್ನು ನೀವು ಮಾಡ್ಕೊಳ್ಬೋದು. ನೋಡಿ, ಈ ಥರ ವೆಲ್ಕ್ರೋ ಇದಕ್ಕೆ ಹಾಕಿಟ್ಟರೆ ನೋಡಲಿಕ್ಕೆ ಸಹ ಚೆಂದ ಕಾಣ್ತದೆ ಮತ್ತು ಕರ್ಟನ್ ಸಹ ಹಾಳಾಗೋದಿಲ್ಲ. ಖಂಡಿತ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇನ್ನು ನೆಕ್ಸ್ಟ್ ಟಿಪ್ ಬಂದು ನೋಡಿ, ಅದೇ ಕರ್ಟನ್ ಇದೆ ನಾನು ಹೇಳ್ತಾ ಇದ್ದೇನೆ. ಕರ್ಟನ್ನು ಒಂದು ವೇಳೆ ಅದಕ್ಕೆ ವೆಲ್ಕ್ರೋ ಎಲ್ಲ ಇದ್ದರೆ ಏನು ತೊಂದರೆ ಇಲ್ಲ, ವೆಲ್ಕ್ರೋ ಇಲ್ಲ ಅಂತೇಳಿದರೆ ಈ ಥರ ಹಿಡ್ಕೊಂಡು ನೋಡಿ ಈ ಥರ ಒಂದು ಜೋಡಿಸ್ಕೊಳ್ಳಿ. ಹಾಗೆಯೇ ಇದಕ್ಕೆ ಒಂದು ಬಳೆ ಬೇಕಾಗ್ತದೆ. ನೋಡಿದ್ರಲ್ಲ, ಬಳೆಯಿಂದ ನಾವು ಏನೆಲ್ಲ ಮಾಡ್ಬೋದು ಅಂತೇಳಿ. ಬಳೆ ತೊಗೊಂಡು ಬಳೆಯನ್ನು ಹೀಗೆ ಮಿಡ್ಲಲ್ಲಿ ಇಟ್ಕೊಳ್ಳಿ. ಮಿಡ್ಲಲ್ಲಿ ಇಟ್ಕೊಂಡು ಕರ್ಟನನ್ನು ಸ್ವಲ್ಪ ಎಳೀರಿ ಒಳಗಡೆಯಿಂದ. ಒಂಥರ ಫ್ಲವರ್ ಥರ ಕಾಣ್ತದದು. ಹಾಗೆ ಮಾಡುವಾಗ ನೀವು ಈ ಥರ ಅಂದರೆ ಎರಡೂ ಸೈಡಲ್ಲಿ ಸ್ವಲ್ಪ ಎಳಿಬೇಕು, ಅಥವಾ ಅರ್ಧ ಇದರಲ್ಲಿ ಸಹ ನೀವು ಮಾಡ್ಕೊಳ್ಬೋದು. ಈ ಥರ ನೋಡಿ, ಈಗ ತೋರಿಸ್ತೇನೆ ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೇನೆ. ಈ ಥರ ಫ್ಲವರ್ ಹಾಗೆ ಕಾಣ್ತದೆ, ತುಂಬ ಒಂಥರ ಲುಕ್ಕಾಗಿ ಕಾಣ್ತದೆ ಈ ಥರ ಎಲ್ಲ ಮಾಡಿಟ್ಕೊಂಡ್ರಲ್ವ. ಖಂಡಿತ ಈ ಟಿಪ್ಸ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಖಂಡಿತ ಟ್ರೈ ಮಾಡಿ ನೋಡಿ. ಬೇಡ ಅಂತೇಳಿ ಇಟ್ಟಿರುವಂತಹ ಬಳೆಯಲ್ಲಿ ಸಹ ನಾವು ಈ ಥರ ಎಲ್ಲ ಮಾಡ್ಕೊಳ್ಬೋದು ಮನೆಯಲ್ಲಿ. ನಿಮ್ಗೆ ಇಷ್ಟು ಟಿಪ್ಪಲ್ಲಿ ಯಾವ್ದು ಇಷ್ಟ ಆಯ್ತು ಅಂತೇಳಿ ಖಂಡಿತ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನು ನೆಕ್ಸ್ಟ್ ಟಿಪ್ ಬಂದು, ಈಗ ನಾವು ವೇಸ್ಟ್ ಅಂತೇಳಿ ಬಾಟ್ಲ್ ಸಹ ಬಿಸಾಡ್ತೇವೆ. ಈಗ ಹಬ್ಬದ ಸೀಸನ್ ಸ್ಟಾರ್ಟ್ ಅಲ್ವಾ, ಈಗ ರಂಗೋಲಿ ಹಾಕಬೇಕಾಗ್ತದೆ. ಈ ಥರ ಮುಚ್ಚಳಕ್ಕೆ ಒಂದು 2 ಅಥವಾ 3 ಹೋಲ್ ಮಾಡ್ಕೊಳ್ಳಿ. ಒಂದು ಮಾಡಿದರೂ ಸಾಕಾಗ್ತದೆ. ನಾನಿಲ್ಲಿ 3 ಹೋಲ್ ಮಾಡ್ಕೊಂಡಿದ್ದೆ. ತುಂಬ ಸುಲಭವಾಗಿ ರಂಗೋಲಿ ಸಹ ಹಾಕ್ಕೊಳ್ಬೋದು, ಕೈಯಲ್ಲಿ ಏನು ಮುಟ್ಟಬೇಕಂತೇನೇ ಇಲ್ಲ ನೋಡಿ. ಈ ಥರ ಬಾಟ್ಲಲ್ಲಿ ಆರಾಮಾಗಿ ರಂಗೋಲಿಯನ್ನು ಬಿಡಿಸ್ಬೋದು. ನಿಮಗೆ 3 ಹೋಲೆಲ್ಲ ಅಂತೇಳಿದರೆ ಸ್ವಲ್ಪ ದಪ್ಪ ಅನಿಸಿದ್ರೆ ಒಂದೇ ಹೋಲ್ ಮಾಡ್ಕೊಳ್ಳಿ, ಸಾಕಾಗ್ತದೆ. ಇಲ್ಲಿ 3 ಹೋಲ್ ನಾನು ಮಾಡಿದ್ದಕ್ಕೆ ಸ್ವಲ್ಪ ದಪ್ಪ ಥರ ಕಾಣ್ತಾ ಉಂಟು.
ಜೋರಾಗಿ ಗಾಳಿ ಸಹ ಬರ್ತಾಯಿತ್ತು, ಅದು ಧೂಳು ಸಹ ಹಾರಾಡ್ತಾ ಉಂಟು ನೋಡಿ. ಖಂಡಿತ ಇದನ್ನು ಸಹ ನೀವು ಟ್ರೈ ಮಾಡ್ಬೋದು. ಇನ್ನು ಹಬ್ಬದ ಸೀಸನ್ ಅಲ್ವ, ಇನ್ನು ರಂಗೋಲಿ ಹಾಕಲೇಬೇಕಾಗ್ತದೆ ಹಬ್ಬದ ಟೈಮಲ್ಲೆಲ್ಲ. ಇನ್ನು ನೆಕ್ಸ್ಟ್ ಟಿಪ್ ಬಂದು ತುಂಬ ಇಂಪಾರ್ಟೆಂಟ್. ನಾನು ಫಸ್ಟಿಗೆ ಹೇಳಿದೆ ಅಲ್ಲ ನಿಮಗೆ ಬ್ಲೌಸ್ ಪೀಸಲ್ಲಿ ಒಂದು ಪರ್ಸ್ ಮಾಡಿ ತೋರಿಸ್ತೇನೆ ಅಂತೇಳಿ. ಇನ್ನು ಹಬ್ಬ ನೋಡಿ, ನಾನಿಲ್ಲಿ ಒಣಗಿದ ಎಲೆ ಹಾಕಿದ್ದೇನೆ, ಈ ಥರ ಹಾಕಬೇಡಿ. ನನಗೆ ಒಂದು ವಿಡಿಯೋ ಮಾಡಲಿಕ್ಕೆ ಎಲೆ ಇರಲಿಲ್ಲ, ಹಾಗೆ ಒಣಗಿದ ಎಲೆ ಇತ್ತು, ಅದನ್ನೇ ಮಾಡಿ ತೋರಿಸ್ತಾ ಇದ್ದೇನೆ. ಒಣಗಿದ್ದಂತೂ ಹಾಕಲೇಬಾರ್ದು ಯಾವಾಗಲೂ ನಾವು ಉಡಿ ತುಂಬುವಾಗ. ಉಡಿ ತುಂಬಲಿಕ್ಕೆ ನಾವು ಇಲ್ಲಿ ಅರಿಶಿನ, ಕುಂಕುಮ, ಹೂವು ಅಥವಾ ಬಾಳೆಹಣ್ಣು ಅಥವಾ ಆ್ಯಪಲ್ಲು, ತೆಂಗಿನಕಾಯಿ, ಬಳೆ ಎಲ್ಲ ಇಟ್ಟು ಈ ಥರ ಅಕ್ಕಿ ಎಲ್ಲ ಹಾಕಿ ನಾವು ಈ ಥರ ಕೊಡ್ತೇವಲ್ವ. ಈ ಸಲ ಮಾತ್ರ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. 4-6 ಬಳೆನ ಎಷ್ಟು ಬೇಕೋ ಅಷ್ಟು ಬಳೆ ತೊಗೊಳ್ಬೋದು. ಇದು ನೀವು ಫ್ರೂಟ್ಸಲ್ಲಿ ಸಹ ಇದು ಬಾಳೆಹಣ್ಣು, ಆ್ಯಪಲ್ಲು, ತೆಂಗಿನಕಾಯಿ ಯಾವ್ದು ಬೇಕಾದರೂ ನೀವು ತೊಗೊಳ್ಬೋದು. ಇಲ್ಲಿ ನಾನು ಬ್ಲೌಸ್ ಪೀಸನ್ನು ಫುಲ್ ಬಿಡಿಸ್ಕೊಳ್ತಾ ಇದ್ದೇನೆ. ತುಂಬ ಈಸಿ ಮಾಡಲಿಕ್ಕೆ ಮತ್ತು ನೋಡಲಿಕ್ಕೆ ಸಹ ತುಂಬ ಚೆಂದ ಕಾಣ್ತದೆ. ಈ ಥರ ಎಲ್ಲ ನಾವು ವರಮಹಾಲಕ್ಷ್ಮಿಗೆಲ್ಲ ಅಥವಾ ಗೌರಿ ಹಬ್ಬಕ್ಕೆ ಈ ಥರ ಎಲ್ಲ ಮಾಡಿ ಇಟ್ಕೊಂಡ್ರೆ ಬಂದವರಿಗೆ ಅರಿಶಿನ ಕುಂಕುಮ ಒಂದು ಕೊಟ್ಟು ಇದನ್ನು ಪರ್ಸ್ ಥರ ಮಾಡಿಡ್ತೇವಲ್ವ, ಅದನ್ನೇ ಒಂದೊಂದು ಕೊಡ್ತಾ ಹೋಗ್ಬೋದು. ನೀವು ಇಲ್ಲಿ ಈ ಥರ ಅಗಲ ಸಹ ಮಾಡ್ಬೋದು, ಇಲ್ಲ ಇನ್ನೊಂದು ಫೋಲ್ಡ್ ಮಾಡಿ ಸಹ ನೀವು ಇಡ್ಬೋದು. ನಾನಂದರೆ ಅಗಲ ಫೋಲ್ಡ್ ಮಾಡಿದ್ದೇನೆ, ಇಲ್ಲಿ ತೆಂಗಿನಕಾಯಲ್ಲಿ ಇಟ್ಟರೆ ಆರಾಮಲ್ಲಿ ಇಡ್ಬೋದು ಅಂತೇಳಿ. ಈಗ ಮಿಡ್ಲಲ್ಲಿ ಕರೆಕ್ಟಾಗಿ ಅದನ್ನು ಅಂದರೆ ಎರಡೂ ಸೈಡು ಕರೆಕ್ಟಾಗಿ ಬರಬೇಕು, ಆ ಥರ ನೀವು ಫೋಲ್ಡ್ ಮಾಡಬೇಕು. ನೋಡಿ, ಈ ಥರ ಬಳೆ ಹಾಕ್ಕೊಳ್ಳಿ. ಈ ಸೈಡಿಗೆ ಎರಡು ಬಳೆ, ಆ ಸೈಡಿಗೆ ಎರಡು ಬಳೆ ಹಾಕಬೇಕಾಗ್ತದೆ. ನೋಡಿ, ಈ ಥರ ಫೋಲ್ಡ್ ಮಾಡ್ತೀರಲ್ಲ, ಆ ಫೋಲ್ಡ್ ಉಂಟಲ್ಲ, ಎರಡು ಸೈಡ್ದು ಫೋಲ್ಡು ಮಿಡ್ಲಲ್ಲಿ ಬರಬೇಕು. ಆ ಥರ ನೀವು ಮಾಡ್ಕೊಳ್ಳಿ. ಒಂದು ಸೈಡಲ್ಲಿ ಜಾಸ್ತಿ, ಒಂದು ಸೈಡಲ್ಲಿ ಕಮ್ಮಿ, ಆ ಥರ ಮಾಡ್ಕೊಳ್ಬೇಡಿ. ನೋಡಿ, ಎರಡು ಸೈಡಲ್ಲಿ ನಾನು ಬಳೆ ಹಾಕ್ಕೊಳ್ತಾ ಇದ್ದೇನೆ. ಎರಡೆರಡು ಬಳೆ ತೊಗೊಂಡು ನೀವು ಮೂರು ಮೂರು ಬಳೆ ಸಹ ಹಾಕ್ಕೊಳ್ಬೋದು ಇಲ್ಲಿ. ನೋಡಿ, ಈ ಥರ ಮಾಡಿಕೊಂಡೆ. ತುಂಬ ಸಿಂಪಲ್ವಾಗಿ ಸೂಜಿ ದಾರ ಏನು ಬೇಡ ನೋಡಿ, ಈಸಿಯಾಗಿ ಒಂದು ಪರ್ಸ್ ಮಾಡ್ಕೊಳ್ಬೋದು ನಾವು ಬ್ಲೌಸ್ ಪೀಸಲ್ಲಿ. ಇದು ತುಂಬ ಒಂಥರ ಏನು ಹೇಳ್ತಾರೆ ಅಂದರೆ ಬಂದವರಿಗೆ ಸಹ ಒಂದು ಖುಷಿ ಆಗ್ಬೋದು. ಇಲ್ಲಿ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಒಣಗಿದ ಎಲೆ ಹಾಕಬೇಡಿ. ಇದು ವಿಡಿಯೋಗೋಸ್ಕರ ಮಾತ್ರ ನಾನಿಲ್ಲಿ ಎಲೆ ಇರಲಿಲ್ಲ ಅಂತೇಳಿ ಎಲೆ ಹಾಕಿ ತೋರಿಸ್ತಿದ್ದೇನೆ. ಎಲೆ, ಅಡಿಕೆ, ತೆಂಗಿನಕಾಯಿ, ಅರಿಶಿನ, ಕುಂಕುಮ, ಹೂವು ಬೇಕಾದರೂ ಸಹ ನೀವು ಅದರಲ್ಲಿ ಇಡ್ಬೋದು. ಫ್ರೂಟ್ಸ್ ಅದರಲ್ಲಿ ಇಟ್ಟು ನೋಡಿ, ಈ ಥರ ನೋಡಿ ಎಷ್ಟು ಚೆಂದ ಕಾಣ್ತಾ ಉಂಟಲ್ಲ, ಸೂಪರಾಗಿ ಬಂದಿದೆ. ನೀವು ಇಷ್ಟು ದಪ್ಪ ಫೋಲ್ಡ್ ಬೇಡ ಹೇಳಿದರೆ ಇನ್ನೂ ಸಹ ಸಣ್ಣ ಫೋಲ್ಡ್ ಸಹ ನೀವು ಮಾಡ್ಕೊಳ್ಬೋದು. ಆದರೆ ನನಗೆ ಇದೇ ಸರಿ ಅನ್ನಿಸ್ತು. ನೀವು ಹಾಗೆಯೇ ಬೇಡ ಹೇಳಿದರೆ ಮಿಡ್ಲಲ್ಲಿ ಒಂದು ದಾರ ತೊಗೊಂಡು ನೀವು ಗಂಟು ಹಾಕ್ಕೊಳ್ಬೋದು. ನೋಡಿ, ಈ ಥರ ಗಂಟು ಹಾಕ್ಕೊಳ್ಬೋದು. ಗಂಟು ಹಾಕಿದರೆ ಸಹ ಇನ್ನೂ ಸಹ ಚೆಂದ ಕಾಣ್ತದೆ. ಖಂಡಿತವಾಗ್ಲೂ ನಿಮಗೆ ಈ ಟಿಪ್ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದೇ ಥರ ನೀವು ಮಾಡಿ ಬಂದವರಿಗೆ ಅಂದರೆ ಮುತ್ತೈದೆಯರಿಗೆ ನೀವು ಅರಿಶಿನ ಕುಂಕುಮ ಕೊಡ್ತೀರಲ್ಲ, ಅದ್ರ ಜೊತೆಲಿ ಈ ಥರ ಒಂದು ಮಾಡಿ ಕೊಟ್ಟರೆ ಅವರಿಗೆ ಸಹ ನೋಡಲಿಕ್ಕೆ ಖುಷಿ ಆಗ್ತದಲ್ಲ. ನೋಡಿ, ತುಂಬ ಚೆಂದ ಕಾಣ್ತಾ ಉಂಟಲ್ಲ. ಹೇಗನಿಸ್ತಂತ ಹೇಳಿ ವಿಡಿಯೋ ನೋಡಿದ್ದಕ್ಕೆ thank you.